ಸಬ್ಸ್ಕ್ರೈಬ್ ಮಾಡಿ.
ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ. ಆ
ಹಾಂ.
ಕಗ.
ಕಗ. ಏ ಬಿಡು ಬಿಡು, ಓಡ್ಸಿ ಹೊಡಿಯಕ್ ಹೋಗ್ಬೇಡ. ಚಿಲ್ ಬಾಯಿ ಒಳಗಡೆ ಹಾಕ್ಬಾರ್ದು. ಅವಳಿಗೆ ಯಾಕೆ ಹೊಡಿಯಕ್ ಹೋಗ್ತೀಯ ನೀನೆಲ್ಲ? ಬರೀ ಮಣ್ಣು ಆಡ್ತಿದ್ಯಲ್ಲ ನೀನು, ಓದಕ್ ಬಂದಿಲ್ವಾ ನೀನು?
ಈ ಉ ಆ ಉ
ಇರೋ, ಈಗಷ್ಟೇ ಹೋಗಿ ಬಂದಿಲ್ಲ, ಎಷ್ಟು ಸತಿ ಹೋಗ್ತೀಯೋ? ಕೂತ್ಕೊ. ಏ ನೀನು ಭಾರಿ ತಲೆ ಇಟ್ಟಿದ್ಯಾ ನಮ್ಮ ಹತ್ರ. ನಾನು ಕೆಲಸ ಮಾಡ್ತೀನಲ್ಲ ಆ ಎಸ್ಟೇಟಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ. ಅಂದರೆ ಅವ್ರುಗಳಿಗೆ ಓದಬೇಕು ಬರಿಬೇಕು ಅನ್ನೋದು ತುಂಬ ಇಷ್ಟ ಇದೆ. ಅಂಥವ್ರಿಗೆ ನನ್ನ ಕೈಲಾಗಿದ್ದು ನನಗೇನು ತಿಳಿದಿದೆ ಅದನ್ನು ಹೇಳ್ಕೊಡ್ತೀನಿ. ಅಲ್ಲಿದ್ದಾರೆ, ಕರಿತೀನಿ ಇವಾಗ. ಓ ಬರೋ ಬಂದು ನೋಡಿ, ಬುಕ್ ಬುಕ್ಸ್ ಇಟ್ಕೊಂಡು ಎಷ್ಟು ಖುಷಿಯಲ್ಲಿ ಓಡ್ ಬರ್ತಾರೆ. ಇರೋ ಇರೋ, ಅಲ್ಲೇ ಇರೋ, ಅಲ್ಲೇ ಇರೋ, ಅಲ್ಲೇ ಇರೋ, ಇರೋ ಇರೋ. ಎಲ್ಲ ಏನು ಕಲಿತೀರಾ ಇವತ್ತು? ಆಯಿ ಕಲಿತೀರಾ?
ಐ ಬೇಡ.
ಮತ್ತೇನು ಬೇಕು?
ಲಾಲ ಲಾಲ.
ಹಾಂ, ಇಲ್ಲೇ ಇಲ್ಲೇ ಹೇಳ್ಕೊಡ್ಬೇಕಾ? ಕೂತ್ಕೊಳ್ಳೋಕೆ ಎಂಥದ್ದು ಇಲ್ವಲ್ಲೋ?
ಇಲ್ಲಿ ನಾನು ಕುರ್ಕತ್ತೀನಿ.
ಹಾಂ,
ನಾನು
ಆ ಬೆಕ್ಕು ಬಂತಲ್ಲೋ, ಅಯ್ಯೋ ಬೆಕ್ಕು ನಿಮ್ಮ ಜೊತೆ ಆಟ ಆಡಕ್ ಬಂತಲ್ಲೋ. ಒಂದು ಐಡಿಯಾ ಮಾಡೋಣ, ಇದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ, ಗುಡ್ಸಿ. ಎದ್ಕೊಳ್ಳಿ, ಎದ್ದೇಳಿ ಎದ್ದೇಳ್ರಿ ಎಲ್ಲ. ಇದನ್ನು ಅಲ್ಲಿ ಇದಿದೆ ನೋಡಿ, ಅಡ್ಕೆ ಇದೆ, ತಗೊಬನ್ನಿ ಹೋಗಿ,
ನಾನು ತಗೊಂಡು ಬರ್ತೇನೆ.
ತಗೊಬನ್ನಿ. ಹಾಂ, ತಗೊಬಾ ತಗೊಬಾ. ಇದು ಕ್ಲೀನ್ ಆಯ್ತಾ? ಕೂತ್ಕೊಳ್ಳಿ. ನೀನು ಸ್ಕೂಲಿಗೆ ಬರಲ್ವಾ? ಬರ್ತೀಯಾ? ಕೂತ್ಕೊಳ್ಳಿ. ಹಾಂ ಹಾಂ, ಸ್ಟಾರ್ಟಾ? ಈಗ ಏನು ಹೇಳ್ಕೊಳ್ಳಿ ಫಸ್ಟು? ಆಯಿ ಹೇಳ್ಕೊಡ್ಲಾ? ರಾಗಸದ ಇವ್ರಿಗೆ ಆಯಿ ಹೇಳ್ಕೊಡ್ಬೇಕಲ್ಲ.
ನನಗೆ
ಹಾಂ, ಅದು ಬೇಡ.
ನನಗೆ
A B C A B C D ಅಲ್ಲ, ಫಸ್ಟ್ ಕನ್ನಡ ಕಲಿಬೇಕು.
A B C D.
First Kannada, ಆಮೇಲೆ ನೆಕ್ಸ್ಟ್ ಇಂಗ್ಲೀಷು, ಸರಿನಾ? ಹಾಂ, ಫಸ್ಟ್ ಕನ್ನಡನೇ ಇಂಗ್ಲೀಷು?
ಇದು ನಾನು ನಾನು
ಓಯ್, ಫಸ್ಟ್ ಕನ್ನಡನೇ ಇಂಗ್ಲೀಷಾ?
ಇಂಗ್ಲೀಷ್.
ಏ ಕನ್ನಡ ಅನ್ಬೇಕು, ಕನ್ನಡನಾ? ಫಸ್ಟ್ ಕನ್ನಡನೇ ಇಂಗ್ಲೀಷಾ?
ಇಂಗ್ಲೀಷ್.
ಓ ಇಂಗ್ಲೀಷ್ ಅಲ್ಲ, ಕನ್ನಡ, ಕನ್ನಡ.
ಇಂಗ್ಲೀಷ್.
ಹಾಂ. ಏ ಅಡಿಕೆ ತಿನ್ಬಾರ್ದು, ಅಡಿಕೆ ತಿಂತಿದ್ಯಾ? ಬಿಸಾಕು. ಫಸ್ಟು ನಾನೇನು ಹೇಳ್ಕೊಡ್ತೀನಿ ಅಂದರೆ, ಅಣ್ಣ ಇಲ್ಲಿ ನೋಡಿ ಸರ್, ಈ ಕಡೆ ಇಲ್ಲಿ ನೋಡ್ಬೇಕಾಯ್ತಾ ಫಸ್ಟು? ಅಲ್ಲ, ಅವರಿಗೆಲ್ಲಿಲ್ಲ ಬುಕ್ ಇಲ್ಲಲ್ಲ ಅವರಿಗೆ. ನಿಂದೆಲ್ಲಿದೆ ಪುಸ್ತಕ? ಮನೇಲಿ ಇಟ್ಟು ಬಂದಿದ್ಯಾ? ಯಾಕೆ
ಆಗಿಂದಿಲ್ಲ.
ಇಲ್ವಾ? ನಾಳೆ ನಿಮ್ಮ ಅಪ್ಪನಿಗೆ ಹೇಳ್ತೀನಿ, ಒಂದು ನೋಟ್ಸು ಆಮೇಲೆ ಒಂದು ಪುಸ್ತಕ ತಗೋಬಾ, ಆಯ್ತಾ?
ಹಾಂ
ಅದು ಹೌದು ಹೌದು ಇದು ನಮ್ದು ನಾವು ಗೊತ್ತೀವಿ ಆಕೆಗೆ.
ಹಾಂ ಹಾಂ ಇರು ಇರು, ಅವಳೇನು ಹೇಳಿ, ಇರು ಇರು ಇರು. ಹಾಂ, ಏನು?
ನಾನು ನವತದಂಬೈತಿ.
ಹಾಂ, ಬರೀತ್ಯಾ?
ಹೊಸದು ಹೊಸದು ಹೊಸದು.
ಹೊಸ ತ ಹೊಸದಾ? ಹಾಂ ಸರಿ. ಇವಾಗ ಫಸ್ಟ್ ಹೇಳ್ತೀನಿ, ಏನು ಹೇಳಿ? ಕನ್ನಡದ ವರ್ಣಮಾಲೆಗಳು ಎಷ್ಟು ಅಂದರೆ ನಲವತ್ತೊಂಬತ್ತು. ಎಷ್ಟು ಹೇಳು?
ನಲವತ್ತೊಂಬತ್ತು.
ಕನ್ನಡದ ವರ್ಣಮಾಲೆಗಳು ಎಷ್ಟು? ಎಷ್ಟು
ನಲವತ್ತೊಂಬತ್ತು.
ಎಷ್ಟು?
ನಲವತ್ತೊಂಬತ್ತು.
ನಲವತ್ತೊಂಬತ್ತು. ಆಯ್ತಾ? ಎಷ್ಟು? ಇನ್ನೊಂದ್ಸತಿ ಜೋರಾಗಿ ಹೇಳಿ.
ನಲವತ್ತೊಂಬತ್ತು.
ಎಷ್ಟು?
ನಲವತ್ತೊಂಬತ್ತು.
ಎಷ್ಟು?
ನಲವತ್ತೊಂಬತ್ತು.
ಎಷ್ಟು ಪುಟ್ಟ ನೀನು?
ನಲವತ್ತೊಂಬತ್ತು.
ನೀನೆಷ್ಟು?
ನಲವತ್ತೊಂಬತ್ತು. ನಲವತ್ತೊಂಬತ್ತು.
ಬೆಕ್ಕು ಬಂತಲ್ಲೋ. ಏ ಬಿಡು ಬಿಡು, ಓಡ್ಸಿ ಹೊಡಿಯೋಕೆ ಹೋಗ್ಬೇಡ. ನೋಡ್ಬಾರ್ದು, ಈ ಕಡೆ ನೋಡ್ಬೇಕು. ನಾನು ಫಸ್ಟ್ ಹೇಳ್ಕೊಟ್ಟಂಗೆ ಹೇಳ್ಕೊ ಹೇಳ್ಬೇಕಾಯ್ತು ಎಲ್ರು. ಆ ಆ ಇ ಏ ನೀನ್ ಲಾ ಹೇಳ್ಬಾರ್ದು, ಅವ್ರ ಜೊತೆನೇ ಹೇಳ್ಬೇಕು ನೀನು, ಸರಿನಾ?
ಆ ಆ
ಅ ಆ ಇ ಈ.
ಆ ಆ ಇ ಈ
ಇನ್ನೊಂದ್ಸತಿ ಹೇಳಿ, ನಾನು ಏನೇ ಹೇಳ್ಕೊಟ್ಟೆ?
ಆ ಆ ಇ ಈ
ನೀನು ಇವಾಗ ಏನೇನು ಕಲ್ತೆ ಅದನ್ನ ಹೇಳ್ಕೊಡ್ಬೇಕಾಯ್ತಾ? ಹಾಂ ಹೇಳ್ಕೊಡು.
ಆ ಆ ಇ ಈ ಉ
ಇರು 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 ಇರು. ಏಯ್, ನಿನ್ ಮಧ್ಯೆ ಏನೇನೋ ಹೇಳ್ಬಾರ್ದು, ಅವ್ನು ಹೇಳ್ಕೊಟ್ಟಂಗೆ ಹೇಳ್ಬೇಕಾಯ್ತಾ? ಹಾಂ ಪುಟ್ಟ, ನೀನು ಅಷ್ಟೇ, ಅವ್ನು ಹೇಳ್ಕೊಟ್ಟು ಮಣ್ಣಲ್ಲಿ ಆಡಬಾರ್ದು, ಮಣ್ಣಲ್ಲಿ ಆಡಬಾರ್ದು. ಹಾಂ, ಇವಾಗ ಸ್ಟಾರ್ಟಾ? ಇವಾಗ ನಿಂಗೆ ಆಯಿ ಚಂದ ಬರುತ್ತೆ ತಾನೆ ಇವಾಗ? ಹಾಂ, ಅಮ್ ತನಕ ಹೇಳ್ಕೊಡ್ಬೇಕಾಯ್ತಾ ಅವರಿಗೆ? ಹಾಂ ಹಾಂ, ಕೈ ಕಟ್ಟು, ಎಲ್ರು ಕೈ ಕಟ್ಟಿ, ಕೈ ಕಟ್ಟಿ. ಇವನು ಹೇಳ್ದಂಗೆ ಹೇಳ್ಬೇಕು ಆಯ್ತಾ? ಹೇಳಿದ್ಮೇಲೆ ಓಯ್ ಆ ಅಂದಮೇಲೆ ಒಂದು ಸ್ವಲ್ಪ ನಿಲ್ಸು, ಅವ್ರು ಹೇಳಲಿ, ಆಮೇಲೆ ನೀನು ಹೇಳ್ಕೊಡ್ಬೇಕಾಯ್ತಾ? ಹಾಂ ಸ್ಟಾರ್ಟ್.
ಆ ಆ ಇ ಈ ಈ
ಓ ಇರು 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 ಇರು, ಅವ್ನು ಹೇಳ್ದಂಗೆ ಹೇಳ್ಬೇಕು, ನೀನು ಯಾಕೆ ಬೇರೆ ಬೇರೆ ಹೇಳ್ತಿದ್ಯಾ? ಅವ್ನು ಹೇಳ್ದಂಗೆ ಹೇಳ್ಬೇಕು, ನೀನು ಜಾಣ ಅಲ್ವಾ? ಚಾಕ್ಲೇಟ್ ಬೇಕಾ ಬೇಡವಾ? ಇದೆ ಚಾಕ್ಲೇಟ್ ಬೇಕಂದ್ರೆ ಅವ್ನು ಹೇಳ್ದಂಗೆ ಹೇಳ್ಬೇಕು. ನೋಡಿಲ್ಲಿ, ಅವ್ ಅವ್ನು ಹೇಳ್ದಂಗೆ ಹೇಳಿದ್ರೆ ಚಾಕ್ಲೇಟ್ ಕೊಡ್ತೀನಿ ಎಲ್ರಿಗಾಯ್ತಾ? ಆಯ್ತಾ?
ಇ ಈ ಓ ಔ ಔ ಅಂ ಅಂ ಆಹಾ
ಹೇಳ್ಕೊಟ್ಟ ಬರುತ್ತೆ ಇವಾಗ ಎಲ್ರಿಗೂ? ಹಾಂ ಹೇಳು ನೋಡೋ ನೀನು.
ಆ ಆ ಗಗ
ಹಾಂ ಕಗ. ಇವಾಗ ಇವನು ಹೇಳ್ಕೊಡ್ಬೇಕು, ಅವನಿಗೆ ಹೇಳ್ಕೊಡು ಸಣ್ಣ ಹುಡುಗನಿಗೆ, ಅವನಿಗೆ ಆ ಹೇಳ್.
ಆ ಕೊನೆ ಬಲ್ಲ ಆ ಆ ಆ ಆ. ಇ. ಈ. ಈ.
ಈ.
ಈ. ಉ. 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 ರು. ರು. A. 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 I. I. O. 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 ಔ. ಔ. ಅಂ. ಅಂ. ಆಹಾ. ಆಹಾ.
ಹಾ, ವೆರಿ ಗುಡ್. ನಾನು ಏನು ಹೇಳ್ತೀನಿ ನೋಡಿ, ಹೆಂಗೆ ಹೆಂಗೆ ಗೊತ್ತ ಹೇಳೋದು? ಆ, ಇಲ್ಲಿ ನೋಡು, ಓಯ್, ಆ ಅಂತೀನಲ್ಲ,
ಇ.
ಇಲ್ಲಿ ನೋಡು, ಏ ಸುಮ್ಮನಿರ್ಬೇಕು ನೀನು, ಅವನಿಗೆ ಹೇಳ್ಕೊಡ್ತೀನಿ. ಆ ಅಂತೀನಲ್ಲ ನಾನು, ನಿನ್ನ ಆ ಅನ್ಬೇಕಾಯ್ತಾ? ಈ ಅಂದಾಗ ಈ ಅನ್ಬೇಕು, ಉ ಅಂದಾಗ ಊ ಅನ್ಬೇಕು, ಅರ್ಥ ಆಯ್ತಾ?
ಅಲ್ಲಮ್ಮ,
ನೀನೇ ಅವ್ರಿಗೆಲ್ಲರಿಗೂ ಲೀಡರ್ ಆಯ್ತಾ? ಆ, ಇವಾಗ ಹೇಳು ಆ.
ಅವ್ರು ನನ್ನ ಹತ್ರ ಬರೋದೇ ಇಲ್ಲ, ಅವ್ರ ಮನೆಗೆ ಹೋಗ್ತಾರ.
ಇಲ್ಲ, ನಾನು ನಿನ್ನ ಜೊತೆ ಬರಕ್ಕೆ ಹೇಳ್ತೀನಿ ಆಯ್ತಾ? ಇವಾಗ ಆ ಇ ಹೇಳ್ಬೇಕು ನೀನು. ಆ,
ಆ.
ಇ, ಉ, ರು, A, I, O,
ಇ. ಓ. ರು. A. I. ಓಹೋ.
ಓ, ಔ, ಅಂ, ಆಹಾ.
ಓ. ಔ. ಅಂ. ಆಹಾ.
ನೀವು ಊಟ ಮಾಡಿದ್ಮೇಲೆ ನಿಂದು ತಿಂಡಿ ಏನಾರು ಚೆನ್ನಾಗಿತ್ತಂದ್ರೆ ಏನು ಹೇಳ್ತೇಳು? ಆಹಾ, ತಿಂಡಿ ಎಷ್ಟು ಚೆನ್ನಾಗಿದೆ ಅಂತೀಯಲ್ಲ, ಹೆಂಗೆ ಹೇಳ್ತೇಳು? ನಿಂಗೆ ಇವಾಗ ನಾನು ಚಾಕ್ಲೇಟ್ ಕೊಡ್ತೀನಿ, ತಿಂದ ತಕ್ಷಣ ಹೆಂಗೆ ಅನ್ಸುತ್ತೆ? ಆಹಾ, ಎಷ್ಟು ಚೆನ್ನಾಗಿದೆ ಅನ್ಸಲ್ವಾ ತಿಂಡಿ? ಹೆಂಗೆ ಹೇಳು?
ಚೆನ್ನಾಗಿದೆ ಅಂತೈತೆ.
ನಿಂಗೆ ಆಯಿ ಬಂತ ಇವಾಗ ಒಂದು ಸ್ವಲ್ಪನಾದ್ರು? ಇನ್ನೊಂದ್ಸತಿ ಹೇಳಿ ನೋಡ ನಾನು ಹೇಳ್ದಂಗೆ. ಹಾಂ, ಹೇಳು, ಅವ್ನು ಹೇಳ್ತಾನೆ ಇರೋ. ಆ,
ಆ. ಆ. ಇ.
ಉ.
ಉ. ರು. ರು. ಎ.
ನಿದ್ದೆ ಬರ್ತಿದ್ಯೇನಾ? ಬೇಕು ಅಂದ್ರೆ ಎಲ್ಲರೂ ನಾನು ಹೇಳಿದ್ ಕಲಿಬೇಕು ಇವತ್ತು. ಆ ಇಂದ ಅಮ್ ತನಕನೂ ಕಲಿಬೇಕು. ನೀನು ಹೇಳು ನೋಡೋಣ, ನೀನು ಹೇಳು.
ಆ.
ಹಾಂ, ಹ್ಞೂ, ಇರೋ ಅವಳೆ.
ಆ. ನಾನು ಹೇಳ್ತೀನಿ. ಇ. ಇ. ಉ. ಉ. ರು. ಎ. ಎ. ಉ. ಓ. ಅ. ಮ.
ಹಾಂ, ನೀನು ವೆರಿ ಗುಡ್. ಹಾಂ, ಇವಳು ಹೇಳಿ. ಇವಾಗ ಯಾರು ಮಾತಾಡಂಗಿಲ್ಲ, ಪೆನ್ಸಿಲ್ ಬಾಯ್ ಒಳಗಡೆ ಹಾಕ್ಬಾರ್ದು, ಯಾರು ಹೇಳಂಗಿಲ್ಲ. ಹಾಂ, ಹೇಳು, ನೀನು ಹೇಳು ಇವಾಗ.
ಆ.
ಆ, ಇ, ಈ, ಉ, ಊ, ರು.
ಆ. ಇ. ಈ. ಉ. ಉ. You.
You ಅಲ್ಲ, ರು.
You.
A, A, I, O, O, ಔ, ಅಂ, ಆಹಾ.
A. A. I. O. O. ಔ. ಅಂ. ಆಹಾ.
ಇನ್ನೊಂದ್ಸತಿ ಹೇಳು ನಾನು ಹೇಳ್ಕೊಟ್ಟಿದ್ದು.
ಆ.
ಆ, ಇ, ಈ.
ಆ. ಇ.
ಆಮೇಲೆ
ಉ
ಊ, ರು, A A, I O ಓ, ಔ, ಅಂ, ಆಹಾ, ಅ, ಆ.
U A A I O O ಔ ಅಂ ಹ ಆ
ಏಯ್ ಸುಮ್ಮನಿರೋ ನೀನು, ಮತ್ತೆ ಮಾತಾಗುತ್ತಿಲ್ಲ. ಬಾಯಿಗೆ ಹಾಕ್ಬಾರ್ದು, ನೀಟಾಗಿ ಕೂತ್ಕೊ. ನೀಟಾಗಿ ಕೂತ್ಕೊಂಡ್ರೆ ಮಾತ್ರ ಚಾಕ್ಲೇಟ್ ಕೊಡೋದು. ಬೇಕಾ ಬೇಡವಾ ಚಾಕ್ಲೇಟು?
ನಾನು ಹೇಳ್ತೀನಿ.
ಅಲ್ಲ, ಇವಳು ಆದ್ಮೇಲೆ ನೀನು ಹೇಳ್ಬೇಕು. ಫಸ್ಟ್ ನೀನು ಹೇಳ್ತೀಯ ಇವಾಗ, ಹೇಳು.
ಆ ಆ ಇ
ಏ, ಪೆನ್ಸಿಲ್ ಬಾಯಿ ಒಳಗಡೆ ಹಾಕ್ಬಾರ್ದು. ಅವಳಿಗೆ ಯಾಕೆ ಹೊಡಿಯಕ್ಕೆ ಹೋಗ್ತೀಯ?
ನೋಡು ಆ ಅಂತ.
ಹಾಂ ಹಾಂ ಹ್ಞೂ
ಆ ಇ ಓ
ಹ್ಞೂ
ಆಹಾ
ಆಹಾ ಆಗಲ್ಲ. ಆ ಆ.
ಆ
ಏ ನೀನು ಹೇಳು. ಏ ನೀ ಏ ನೀನೆಲ್ಲ ಮ- ಬರೀ ಮಣ್ಣು ಆಡ್ತಿದ್ಯಲ್ಲ ನೀನು, ಓದಕ್ಕೆ ಬಂದಿಲ್ವಾ ನೀನು? ಆ ಈ ಕಲಿಯಕ್ಕೆ ಇಷ್ಟ ಇಲ್ವಾ ನಿಂಗೆ? ಇದೆ ತಾನೆ? ಹಂಗಾದ್ರೆ ಇಲ್ಲಿ ನೋಡು ಮೇಲೆ. ಹಾ, ಕೈ ಕಟ್ಟು, ಕೈ ಕಟ್ಟು. ಆ
ಇ ಈ
ಉ ಊ ರು A A
ಉ ರು A A
I O
I O
ಔ.
ಔ
ಆಮೇಲೆ
ಅಂ ಆಹಾ
ಅವ್ರೆಲ್ರಿಗೂ ಹೇಳ್ಕೊಡು.
ಇ ಇ ಉ ಆ ಉ
ಅವ್ನು ಬೇಡ ಬೇಡ, ಅವನಿಗೆ ಚಾಕ್ಲೇಟ್ ಇಲ್ಲ. ಅವನೊಬ್ಬ ಬಿದ್ದ ಹಾರ್ದೆ ಕಡೆ. ಏ ನೀನು ಎಲ್ಲಿಗೆ ಹೋಗಿದ್ದೆ ಸ್ಕೂಲ್ ಬಿಟ್ಟು? ಹಾ, ಎಲ್ಲಿಗೆ ಹೋಗಿದ್ದೆ?
ರುಚಿ ಮಾರಕ್ ಹೋಗಿದ್ದೆ.
ಉಚ್ಚೆ ಮಾಡಕ್ ಹೋಗಿದ್ದ? ಎಲ್ಲಿ ಹೋಗಿದ್ದೆ?
ಅಲ್ಲಿ ಹೋಗೈತಿ ತಲೆ.
ಏ ಇರೋ, ಈಗಷ್ಟೇ ಹೋಗಿ ಬಂದಿಲ್ಲ, ಎಷ್ಟು ಸತಿ ಹೋಗ್ತೀಯೋ? ಕೂತ್ಕೊ. ಆ ಇ ಉ ರು A I O O ಔ ಅಂ ಆಹಾ.
ಆ ಇ ಉ ರು A I O O ಔ ಅಂ ಆಹಾ.
ಈ ಥರ ಆ ಥರ ಹೇಳಿದ್ ನಾನು. ಎಷ್ಟು ಬೇಕು ಅಂತ ನೋಡು. ಆಯಿ ನಿಂಗೆ, ಏಯ್ ಬಾಯೊಳಗೆ ನಿಂಗೆ ಆಯಿ ಹೇಳಕ್ಕೆ ಇಷ್ಟನಾ? ಹಾಂ, ಇವ್ರು ಯಾರು ಹೊಸ ಹೊಸ ಟೀಚರ್ ಬಂದ್ರಲ್ಲ? ಹಾಂ, ಅವರು ಹೊರಟ್ರು ಅವರು ಹೊಸಬ್ರಲ್ಲ. ಏ ಅವ್ರನ್ನ ಅಡ್ಮಿಷನ್ ಮಾಡ್ಕೊಳ್ಳೋಣ. ಹಾಂ.
ತಗೊಂಡ್ಬರ್ತೀನಿ ತಡಿ. ಏನ್ ಮಾಡ್ತಾನೆ ಟೀಚರ್ ಬರ್ರಿ ಟೀಚರ್.
ಏ ಟೀಚರ್ ಯಾಕೋ? ಏ ಬಾರೋ, ಅದು ಸಿಗಲ್ಲ ಬಾರೋ.
ಇಲ್ಲಿ
<laughs>
ಟೀಚರ್
ಟೀಚರ್ ನಿನಗೆ ಇಟ್ಟೋದ್ರಲ್ಲ, ಬಾ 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 ಟೀಚರ್. ಏ ನೀನು ಏ ಏ ಅಲ್ಲ, ಸ್ಕೂಲಲ್ಲಿ ಗಲಾಟೆ ಮಾಡೋದು ಯಾರು ಹೇಳು ಜಾಸ್ತಿ? ಯಾರು ಜಾಸ್ತಿ ಮಾಡೋದು ಮಾತಾಡೋದು? ಏ ನೀನು ಭಾರಿ ತಲೆ ಇಟ್ಟಿದ್ಯಾ ಯಾಕೆ ನಮ್ಮ ಹತ್ರ? ಬಾ ಬಾ, ಆಯಿ ಹೇಳ್ಕೊಡ್ತೀನಿ ಬಾ.
ಆ
ಅ ಇ ಹಾಂ, ವೆರಿ ಗುಡ್.
ಆ ಇ
ಆಯ್ತಾ? ಹಾಂ, ಕೂತ್ಕೋ, ನೀನು ಪಾಸು. ನಾಳೆಯಿಂದ ಎಕ್ಸಾಮ್ ಕೊಡ್ಲಾ ನಿಮಗೆ? ಹಾಂ, ಬರೀತೀಯಾ? ಪೆನ್ನು ಎಲ್ಲಿ ನಿಂದು?
ನಾಳೆ
ಪೆನ್ ನಿನ್ನೆಲ್ಲಿ ಪೆನ್ನು?
ನಾಳೆ
ನಾಳೆ ತರ್ತೀಯಾ? ಇವತ್ತಿನ ಕ್ಲಾಸಲ್ಲಿ ಆ ಇಂದ ಅಮ್ ತನಕ ಹೇಳ್ಕೊಟ್ಟೆ. ಇವತ್ತಿನ ಕ್ಲಾಸ್ ಹೆಂಗಿತ್ತು?
ಚೆನ್ನಾಗ
ಹೆಂಗಿತ್ತು ಇವತ್ತಿನ ಕ್ಲಾಸು?
ಚೆನ್ನಾಗ
ಚೆನ್ನಾಗಿತ್ತು ಅನ್ಬೇಕು.
ಚೆನ್ನಾಗಿತ್ತು.
ಇವತ್ತಿನ ಕ್ಲಾಸ್ ಹೆಂಗಿತ್ತು?
ಚೆನ್ನಾಗಿತ್ತು.
ಏ ಇವತ್ತಿನ ಕ್ಲಾಸ್ ಹೆಂಗಿತ್ತು?
ಚೆನ್ನಾಗಿತ್ತು.
ನೀನು ನೋಟ್ಸ್ ತಂದಿಲ್ಲಲ್ಲ ಚೆನ್ನಾಗಿರಕ್ಕೆ. ಇವಾಗ ಏನು ಮಾಡ್ತೀನಿ ಅಂದ್ರೆ ಆ ಈ ಬರ್ಕೊಡ್ತೀನಿ, ಅದನ್ನು ನಾಳೆ ಎರಡು ಮೂರು ಸತಿ ಬರ್ಕೊಂಡು ತಗೊಬನ್ನಿ, ಆಯ್ತಾ? ಸರಿನಾ? ಆಯಿ ಬರ್ಕೊಡ್ಲಾ? ನೋಡಿ, ನಮ್ಮ ಸುತ್ತಮುತ್ತ ಇರೋರಿಗೆ ನಮ್ಮ ಕೈಲಾದಷ್ಟು ಕನ್ನಡನ ಈ ಥರ ಹೇಳ್ಕೊಟ್ರೆ ಅವರು ಈಸಿಯಾಗಿ ಕಲಿತಾರೆ.
ನಮ್ಮ ವಿಡಿಯೋಗೆ ಎಲ್ಲರೂ ಸರ್ಪ್ರೈಸ್ ಮಾಡ್ರಿ.
ಸಬ್ ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ. ಏನು ಹೇಳ?
ಎಲ್ಲರಿಗೂ ಸರ್ಪ್ರೈಸ್ ಮಾಡ್ರಿ.
ಸರ್ಪ್ರೈಸ್ ಅಲ್ಲ,
ಎಲ್ಲರಿಗೂ ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ನಾಳೆ ಏನು ಹೇಳ್ಕೊಡ್ತೀನಿ ಹೇಳಿ?
ಕ ಕ ಗ ಗ ನ.
ಏನು ಹೇಳ್ಕೊಡ್ತೀನೋ ನಾಳೆ?
ಕ ಕ ಗ ಗ ನ.
ವೆರಿ ಗುಡ್. ಎಲ್ರಿಗೂ ಬಾಯ್ ಮಾಡಿ.
Bye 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 bye. Chocolate chocolate chocolate.